ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು, ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆಚಾರ್ಯರತ್ನ ಮುನಿವರೇಣ್ಯರು ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಗಳ ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆರು ದ್ರವ್ಯ ಏಳು ತತ್ವ ನವ ಪದಾರ್ಥಗಳ ವಿಷಯ ವಿಶ್ಲೇಷಣೆಯು ಇದರಲ್ಲಿ ಅಡಗಿದೆ. ಆಚಾರ್ಯ ಪುಣ್ಯ ಸಾಗರ ಮುನಿಗಳ ವ್ಯಾಖ್ಯಾನದಿ ಧಾರೆಯಾಗಿ ಬರುತ್ತಲಿರುವುದು ದ್ರವ್ಯ ಸಂಗ್ರಹ. ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಸ್ವರೂಪ ತೋರ್ಪ ದ್ರವ್ಯ ಸಂಗ್ರಹವು. ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು.
ಗತಿ ಪರಿಯಾಣ ಧಮ್ಮೋ ಪುಗ್ಗಲ ಜೀವಾಣ ಗಮನ ಸಯ್ಯಾರಿ ತೋಯಂ ಜಹಮಚ್ಚಾಣಂ ಗಚ್ಚಂತಾನಿವ ಸೋಣಿಹಿ. ಹೇಗೆ ಸ್ವಯಂ ಚಲಿಸುವ ಮೀನುಗಳಿಗೆ ನೀರು ಚಲಿಸುವುದಕ್ಕೆ ಸಹಾಯಕವಾಗುತ್ತದೆ, ಅದೇ ರೀತಿ ಸ್ವಯಂ ಚಲನೆ ತೊಡಗಿರುವ ಜೀವಪುದ್ಗಲಗಳಿಗೆ ಚಲಿಸುವುದು ಸಹಾಯಕವಾಗುವುದು. ಈಗ ಜೀವತಿ ಪುದ್ಗಲೈತಿ, ನಮಗೇನಾಗ್ತೈತಿ, ನಡಿಲಿಕ್ಕೆ ಸಹಾಯಕ ಆಗ್ತೈತಿ. ಅದಿಲ್ಲ ಅಂದ್ರೆ ನಡಿಲಿಕ್ಕೆ ಆಗೋದಿಲ್ಲ. ಹೇಗಂತಂದ್ರೆ ಈಗ ಒಂದು ಪಟ್ರಿ ಇರ್ತದೆ, ಅಲ್ಲಿ ಒಂದು ಹಳಿ ಇರ್ತದೆ, ಅಲ್ಲಿ ರೈಲ್ವೆ ಗಾಡಿ ಬರ್ತಾ ಇರ್ತದೆ. ಅದು ಹಳಿ ಇಲ್ಲ ಅಂದ್ರೆ ರೈಲ್ವೆ ಗಾಡಿಗೆ ನಡೀಲಿಕ್ಕೆ ಸಹಾಯಕ ಆಗೋದಿಲ್ಲ. ಅದೇ ರೀತಿ ಧರ್ಮದ್ರವ್ಯ ಚಲಿಸ್ತದೆ. ಇನ್ನು ಜಹ ಹೇಗೆ ಗತಿ ಪರ್ಯಾಣ ಚಲನೆಗೆ ತೊಡಗಿರುವ ಮಚ್ಚಾಣ ಮೀನುಗಳಿಗೆ ತೋಯಂ ನೀರು ಗಮನ ಸಯ್ಯಾರಿ ಚಲಿಸುವುದಕ್ಕೆ ಸಹಕಾರಿಯುವುದೆಯೋ ತಹ ಅದರಂತೆ ಪುಗ್ಗಲ ಜೀವಾಣ ಜೀವಪುದ್ಗಲಗಳಿಗೆ ಗಮನ ಸಯ್ಯಾರಿ ಚಲಿಸುವುದಕ್ಕೆ ಸಹಕಾರಿಯಾಗುವುದು. ಸೋ ಧಮ್ಮೋ ಅದು ಧರ್ಮದ್ರವ್ಯ ಅತ್ಯಂತಹ ಸ್ವಯಂ ಚಲಿಸದೇ ಇರುವ ಪುಗ್ಗಲ ಜೀವಾಣ ಜೀವ ಮತ್ತು ಪುದ್ಗಲಗಳನ್ನು ನೇವ ನೇದಿ ಚಲಿಸುವಂತೆ ಮಾಡುವುದಿಲ್ಲ ಅಂತ ತಿಳಿಸ್ತಾರೆ. ಈಗ ನಾವು ಯಾವಾಗಲೂ ಕೂಡ ಒಂದು ಪ್ರೇರಕ ನಿಮಿತ್ತ, ಉದಾಸೀನ ನಿಮಿತ್ತ ಇವೆರಡೂ ಇರ್ತವೆ. ಹೀಗಾಗಿ ನಮಗೆ ಯಾವುದೂ ಕೂಡ ಬಲವಂತ ಮಾಡೋದಿಲ್ಲ, ಆ ಉದಾಸೀನ ನಿಮಿತ್ತವಾಗಿ ಅವು ಚಲನೆ ಆಗ್ತದೆ ಅಂತ ತಿಳಿಸ್ತಾರೆ.